Oh, it was uh, it was really emotional because uh, scene ಹಂಗೆ ಇದೆ. ಆಮೇಲೆ ಆಬ್ವಿಯಸ್ಲಿ ಸೀನ್ ರಿಕ್ವೈರ್ಮೆಂಟೇ ಅದು ಎಮೋಷನಲ್ ಆಗಿರೋದು. And also, yeah, definitely yes, because we always we share a bond ಅಲ್ಲ, ಸೊ ನೋಡಿದಾಗ ಒಂದು ಎಮೋಷನ್ಸ್ ಬಂದೇ ಬರುತ್ತೆ. Quite emotional.
ನಿಮಗೆ ಕಣ್ಣೀರು ಹಾಕೋಕೆ ಗ್ಲಿಸರಿನ್ ಯೂಶಲಿ ಇವತ್ತಿನ ಯಂಗ್ಸ್ಟರ್ಸ್ ಹೀರೋಯಿನ್ಸ್ ಅಂತ ಬಂದಾಗ ರಿಯಲಿಸ್ಟಿಕ್ ಆಗಿ ಅಳೋದು ತುಂಬಾ ಕಡಿಮೆ.
Hmm hmm
ಅದು ಯಾವ ತರದ ಸೀನ್ಸ್ ಆಗಿರ್ಲಿ, ಎಷ್ಟೇ ಎಮೋಷನಲ್ ಆಗಿರ್ಲಿ, ಗ್ಲಿಸರಿನ್ ಕೇಳ್ತಾರೆ.
hmm hmm hmm
ಸೊ ಡೈರೆಕ್ಟ್ರು ಆನ್ಸರ್ ಮಾಡಬೇಕು, ಎಷ್ಟು ಎಮೋಷನಲ್ ಆಗಿ ಸಡನ್ ನೀವು ಹೇಳಿದ್ರೋ ಇಲ್ಲೋ ಗೊತ್ತಿಲ್ಲ, ಆ ಸೀನಲ್ಲಿ ಅಳಬೇಕು ಅನ್ನೋದಿತ್ತೋ ಇಲ್ಲೋ ಗೊತ್ತಿಲ್ಲ, ಸ್ಯಾಡ್ ಫೇಸ್ ತೋರಿಸಿದ್ರೆ ಅಷ್ಟೇ ಸಾಕಾಗಿತ್ತೋ ಅದು ಗೊತ್ತಿಲ್ಲ. ಸೊ ಅವರು ಎಷ್ಟು ಮಟ್ಟಿಗೆ ನಿಮ್ಮ ಒಂದು ಆ ಸೀಕ್ವೆನ್ಸ್ಗೆ ಜೀವ ತುಂಬಿದ್ರು. ಫಸ್ಟ್ ಅವ್ರು ಆನ್ಸರ್ ಮಾಡಿ, ಗ್ಲಿಸರಿನ್ ಬೇಕಾಗಿರ್ಲಿಲ್ಲ.
ಇಲ್ಲ, ಇದಕ್ಕೆ ನಾನೇ ಹೇಳ್ಬಿಡ್ತೀನಿ ಫಸ್ಟು. ಈ ಜಾಗದಲ್ಲಿ ಒಂದು ಶೂಟ್ ಮಾಡಿದ್ದು ನಾನು ಹೇಳ್ಬಿಡ್ತೀನಿ ಬ್ರೋ, ಅದೊಂದು ವಿಚಾರ ಹೇಳ್ಬಿಡ್ತೀನಿ. ಈ ಜಾಗದಲ್ಲಿ ಒಂದು ಮಾಂಟೇಜ್ ಇದೆ, ಇಲ್ಲಿ ನಿಂತಿರ್ತಾರೆ, ತುಂಬಾ ದಿನ ಆದ್ಮೇಲೆ ಹುಡುಗ ಹಗ್ ಮಾಡ್ತಾರೆ. ನಾನೇನು ಹೇಳಿಲ್ಲ, ಜಸ್ಟ್ ಹೋಗಿ ಹಗ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ. ಹಗ್ ಮಾಡಿದ್ಮೇಲೆ ಅಂದ್ರೆ ಅವ್ರು ಅವ್ರು ಹೆಂಗಿದ್ರು ಅನ್ನೋದು ಇವತ್ತೇನಾಗಿದೆ ನಮ್ಗೆ ಬೇಡ, ಅವತ್ತೇನಾಗಿತ್ತು ಅನ್ನೋದಕ್ಕೆ ಅಂದ್ರೆ ಅವತ್ತಿನ ಸಿಚುವೇಶನ್ ನಾನ್ ನೋಡಿದೆ. ಹಗ್ ಮಾಡಿದವರು ಲಿಟರಲಿ ಕಟ್ ಹೇಳಿದ್ರು ಬಿಡ್ತಿಲ್ಲ, ಮೇಡಮ್ ಫುಲ್ ಅಳ್ತಿದ್ದಾರೆ. ಅವತ್ತೊಂದು ಇಪ್ಪತ್ತು ನಿಮಿಷ ನಾವು ಗ್ಯಾಪ್ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿದ್ವಿ. ಅಂದ್ರೆ ಒಂದಷ್ಟು ನಾವು ನೋಡಿದೀವಿ, ಬೇರೆಯವ್ರು ಏನ್ ಮಾತಾಡ್ತಾರೆ ಅನ್ನೋದಕ್ಕಿಂತ ನಾನು ಇವ್ರ ಜೊತೆ ಇದ್ಕೊಂಡು ನಮ್ಮ ಟೀಮ್ ಟೆಕ್ನಿಷಿಯನ್ಸ್ ಎಲ್ಲ ನೋಡಿದ್ದಾರೆ ಅವ್ರ ಅವ್ರ ಬಾಂಡೇಜ್ ಏನು ಅನ್ನೋದು. ಅದು ನಾನು ಹೇಳ್ತೀನಿ. ಅಂದ್ರೆ ತುಂಬಾ ಎಮೋಷನಲಿ ಒಂದಷ್ಟು ಸೀನ್ಗಳು ಅವ್ರ ಲೈಫಲ್ಲಿ ನಡೆದಿರೋ ತರನೇ ಒಂದಷ್ಟು ಸಿಂಕ್ ಆಗಿದ್ದಾವೆ. ಅದು ಇಬ್ರು ಹೇಳ್ಕೊಂಡಿದ್ದಾರೆ ನನ್ಗೆ. ಆ ಅದು ನೋಡ್ತೀರಾ ಸಿನಿಮಾದಲ್ಲಿ ನೋಡ್ತೀರಾ?
ಇವತ್ತು ಶೂಟಿಂಗ್ ನೋಡಿದಾಗ ನಮ್ಗೆಲ್ಲೂ ಅದು ನಾಟಕ ಅನ್ಸಿಲ್ಲ,
ನಿವೇದಿತಾ ಯಾಕೋ ಭಾವುಕರ ಆಗ್ತಿದ್ದಾರೆ.
No,
emotional ಅಂತ.
ಇಲ್ಲ.
shooting end ಅಲ್ವಾ, ಅದಕ್ಕೆ. That's all. I mean, I was just thinking, usually ನಾನು ಯಾವುದೇ ಪ್ರಾಜೆಕ್ಟ್ ಕೂಡ ಮಾಡಿದಾಗ್ಲೂ ಕೂಡ ಅದು ಇನ್ನೇನು ಮುಗಿಯುತ್ತೆ ಅಂತ ಬಂದಾಗ ಎಮೋಷನಲ್ ಆಗೇ ಆಗ್ತೀನಿ. ಅಂಡ್ ಇವಾಗ ಎಲ್ಲ ಸೀನ್ಸ್ ಎಲ್ಲ ನೆನ್ಸ್ಕೊಳ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಎಮೋಷನಲ್ ಆದೆ ಅಷ್ಟೇ.